ನಮಸ್ತೆ, welcome back to my channel. ನಾನು ನಿಮ್ಮ Sowmyashree ಮಾತಾಡ್ತಿರೋದು. ನೀವೆಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ನಾವು ಎಲ್ಲೋಗಿದ್ದೀವಿ ಅಂದರೆ, ನಾನು ನನ್ನ ಮಗಳಿಬ್ಬರು ಬೆಳಗ್ಗೆನೇ ಬೇಗ ಎದ್ದು ರೆಡಿಯಾಗಿ ನಾವು ದುರ್ಗಾ ಮ್ಯಾಮ್ ಅವರು ನಮ್ಮನ್ನು ಇನ್ವೈಟ್ ಮಾಡಿದರು ರೆಕಾರ್ಡ್ ಸ್ಟುಡಿಯೋಗೆ. ಹಾಗಾಗಿ ಓಪನಿಂಗ್ ಇರೋದ್ರಿಂದ ನಾವು ಕೂಡ ಹೋದ್ವಿ. ದುರ್ಗಾ ಮ್ಯಾಮ್ ಸ್ವಲ್ಪ ಬ್ಯುಸಿ ಇದ್ದರು. ಸರಿ, ಅವರು ಪಾಪ ಏನೋ ಬ್ಯುಸಿ ಇದ್ದಾರಲ್ಲ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡ್ತಿದ್ವಿ. ಅಷ್ಟರಲ್ಲಿ ಕಹಾನಿಯವರು ಕೂಡ ಬಂದರು. ಅವ್ರ ಜೊತೆ ಮಾತಾಡಿಕೊಂಡು ತುಂಬ ಖುಷಿಯಾಯಿತು. ಅದಾದಮೇಲೆ ಅಲ್ಲಿರೋವಂಥ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ನನ್ನನ್ನು ಮನಸ್ಪೂರ್ವಕವಾಗಿ ಎಲ್ಲರೂ ಕೂಡ ಮಾತಾಡಿಸಿ ಫೋಟೋನ ತೆಗೆಸ್ಕೊಂಡ್ರು. ಎಲ್ರಿಗೂ ಒಳ್ಳೆಯದಾಗಲಿ, ಅವರು ಕಲಿತಾ ಇರುವಂಥ ವಿದ್ಯೆಗೆ ರಾಯರು ಆದಷ್ಟು ಬೇಗ ಒಂದೊಳ್ಳೆ ಫಲ ಕೊಡಲಿ ಅಂತ ನಾನು ಬೇಡ್ಕೋತೀನಿ. ಪ್ರತಿಯೊಬ್ಬರೂ ಅಷ್ಟೇ, ಅಲ್ಲೆಲ್ಲರೂ ಕೂಡ ನನ್ನನ್ನು ತುಂಬ ಪ್ರೀತಿಯಿಂದ ಮಾತಾಡಿಸಿದ್ರು. ನಾವು ಹೋಗೋಷ್ಟರಲ್ಲಿ ಸ್ವಲ್ಪ ಲೇಟೇ ಆಗಿತ್ತು. ಕೇಕ್ ಕಟ್ಟಿಂಗ್ ಇದೆ ಬನ್ನಿ ಮ್ಯಾಮ್ ಅಂತ ಕರೆದ್ರು. ಸರಿ ಅಂತ ಹೇಳಿ ನಾನು, ಕಾವ್ಯ ಅವರು ಮತ್ತು ಕಹಾನಿ, ದುರ್ಗಾ ಮ್ಯಾಮ್ ಎಲ್ಲರೂ ಸೇರಿಕೊಂಡು ಕೇಕ್ ಕಟ್ ಮಾಡಿದ್ವಿ. ಆಲ್ the best, ಒಳ್ಳೆಯದಾಗಲಿ. ಅವರು ತುಂಬ ಕಷ್ಟಪಟ್ಟು ಶ್ರಮದಿಂದ ಮೇಲೆ ಬಂದಿರೋದು. ಹಾಗಾಗಿ ರಾಯರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಕೂಡ ಹಾರೈಸಿದೆ. ತುಂಬಾ ಖುಷಿಯಾಯಿತು. ಎಲ್ಲರನ್ನೂ ನೋಡಿ ಏನೋ ಒಂಥರ ಆನಂದ.
ಆಂಜನೇಯ ಸ್ವಾಮಿ ನೋಡಿದಷ್ಟೇ ನನಗೆ ಖುಷಿ ಆಯಿತು. ಅಷ್ಟು ಎತ್ತರಕ್ಕೆ ಒಳ್ಳೆ ಆಂಜನೇಯ ಸ್ವಾಮಿ ಅವ್ರ ಹತ್ರ ಫೋಟೋ ತೊಗೊಳ್ಳೋದೇ ನಾನು ತುಂಬ ಮಿಸ್ ಮಾಡಿಕೊಂಡೆ. ಆಮೇಲೆ ಒಳಗಡೆ ಬಂದ್ವಿ. ಒಳಗಡೆ ಬಂದಮೇಲೆ ಸ್ಟೂಡೆಂಟ್ಸ್ ಹತ್ರ ಎಲ್ಲ ನಾನು ಮಾತಾಡ್ತಾಯಿದ್ದೆ. ಕೆಲವರಂತೂ ನನ್ನನ್ನು ಮಾತಾಡ್ಸೋಕ್ಕೆ ಹಿಂದೆ ಮುಂದೆ ನೋಡ್ತಾಯಿದ್ರು, ಏನು ಅನ್ಕೋತಾರೋ ಏನೋ ಅಂತ. ಆಮೇಲೆ ಅವರು ನಾನು ಮಾತಾಡಿದ ಮೇಲೆ ನೀವು ಎಷ್ಟು ಚೆನ್ನಾಗಿ ಎಲ್ಲರ ಹತ್ರ ಮಾತಾಡ್ತೀರಾ ಮ್ಯಾಮ್ ಅಂತ ಅವರು ಖುಷಿಪಟ್ಟರು. ಎಲ್ಲರ ಹತ್ರ ಮಾತಾಡಿ ಮುಗಿಸಿ ಅಷ್ಟಲ್ಲಿ ದುರ್ಗಾ ಮ್ಯಾಮ್ ಬಂದರು. ಅವ್ರ ಹತ್ರನೂ ಕೂಡ ಮಾತಾಡಿದೆ. ಅವರು ಪಾಪ ತುಂಬ ಬ್ಯುಸಿಯಾಗಿದ್ದರು.
ತಗೊಳ್ಳಿ.
ನಿಜವಾಗ್ಲೂ ಇವ್ರನ್ನ ನೋಡಿದ್ರೆ ನನಗೆ ತುಂಬ ಖುಷಿ ಆಗೋಯ್ತು.
ಎಲ್ಲಾ ಸ್ಟೂಡೆಂಟ್ಸ್ ಹೇಳಿದ್ರು ನಮ್ಗೆ ನಿಮ್ ಬಗ್ಗೆ ತುಂಬಾ ಚೆನ್ನಾಗಿ ನಮ್ಗೆಲ್ಲರಿಗೂ ಹೇಳ್ಕೊಟ್ರು, ಒಂಥರ ಅಮ್ಮ ತರ ನಮ್ಗೆಲ್ಲರಿಗೂ ಅಂತ ಹೇಳಿದ್ರು. ಹ್ಯಾಪಿ ಮದರ್ಸ್ ಡೇ ಎಲ್ಲರಿಗೂ. ನೀವು ಅಮ್ಮ ಇವಾಗ. ರಾಯರ್ ಒಳ್ಳೇದ್ ಮಾಡ್ಲಿ, ಇನ್ನೂ ಎಷ್ಟು ಎತ್ತರ ಮಟ್ಟಕ್ಕೆ ಬೆಳೀಲಿ.
Thank you so much. ನೀವು ಒಂದು ಒಳ್ಳೆ ಪಾಸಿಟಿವ್ ವೈಬ್. ನೀವಂತೂ ಅಯ್ಯೋ, ಹೇಳೋರು ಹೇಳ್ತಾರೆ, ಅವರಿಂದನೇ ನಾವು ಬೆಳೆಯೋದು. ಹಾ, ಅವರಿಂದಾನೇ ನಾವು ಬೆಳೆಯೋದು. ಯಾಕೆಂದ್ರೆ ಅವ್ರು ಕೆಟ್ಟದ್ ಮಾತಾಡಿಲ್ಲ ಅಂದ್ರೆ ಜನರಿಗೆ ನಮ್ಮ ಒಳ್ಳೆತನ ಗೊತ್ತಾಗಲ್ಲ. ಯಾಕೆಂದ್ರೆ ನಾವ್ ಯಾವಾಗ್ಲೂ ಒಳ್ಳೇದೇ ಹೇಳ್ಕೊಂತ ಇದ್ರೆ ಇವ್ರ ಬಗ್ಗೆ ಇವರೇ ಯಾಕೆ ಡಬ್ಬ ಹೊಡ್ಕೊಂತ ಇದಾರೆ ಅನ್ಕೊಂತಾರೆ. ನಮ್ ಬಗ್ಗೆ ನಾವು ಹೇಳ್ಕೊಳ್ಳೇಬಾರ್ದು. ಕೆಟ್ಟದ್ ಎಷ್ಟ್ ಮಾತಾಡ್ತಾರೋ ಅಷ್ಟು ನಾವು ಗ್ರೋ ಆಗ್ತೀವಿ. ನಂಗೆ ಕಾಲ್ ಮಾಡ್ಬೇಕು ಅಂತಾನೆ ಅಲ್ಲ, ಮಾಡ್ಕೊಂಡ್ ಬದುಕೊಂತವ್ರೆ, ಪರವಾಗಿಲ್ಲ. ನಿಮ್ಮಿಂದ ಊಟ ಮಾಡ್ಕೊಂತವ್ರಲ್ಲ ಒಂದೊತ್ತು ಊಟ ಅಷ್ಟೇ ಅಲ್ವಾ? ಇವರಿಂದ ಒಂದೊತ್ತು ಊಟ ಮಾಡ್ಕೊಂತಾರೆ. ಸಿ, ಕೆಲವೊಂದ್ಸಲ ನಮ್ ಕೈಯಲ್ಲಿ ಕೊಡಕ್ಕಾಗಲ್ಲ, ಯಾಕೆಂದ್ರೆ ಎಲ್ಲೋ ದೂರ ಇರ್ತಾರೆ. ಇವ್ರ ಹೆಸರಲ್ಲಿ ಅವ್ರು ದುಡ್ಡು ಮಾಡ್ಕೊಂಡು ತಿಂತಾ ಇದಾರೆ ಅಷ್ಟೇ. ಅದಕ್ಕಿಂತ ಇನ್ನೇನ್ ಬೇಕು? ಅಷ್ಟೇ.
ಚೆನ್ನಾಗಿರ್ಲಿ, ನಾವು ಬೆಳೆಯೋಣ, ಅವ್ರು ಬೆಳೀಲಿ.
ಅವ್ರು ನಮ್ಮನ್ನ ಬೆಳೆಸ್ತಾ ಇದಾರೆ ಇಡೀ. ಇನ್ವಿಟೇಷನ್ ನನ್ನಲ್ಲಿ ಇದೆ. Thank you so much. ಆರಾಮಾಗಿರಿ. ನಿಮ್ನ ಈಗಲೇ ಕಳಿಸ್ತಾ ಇಲ್ಲ, ತಾಂಬೂಲ ಕೊಟ್ಟೆ ಅಂತ ಓಡಿಸೋದಲ್ಲ, ಆರಾಮಾಗಿರಿ.
ಓಕೆ. ಆಯ್ತು. ನಿಮ್ ಪ್ರೆಸೆನ್ಸ್ ನಂಗೆ ತುಂಬಾ ಇಷ್ಟ ಆಯ್ತು, ಬಂದಿದ್ದು ಖುಷಿ ಆಯ್ತು.
ಇವತ್ತು ನನಗೆ ಏನ್ ಅನಿಸ್ತು?
ಹ್ಮ್ ಅದು ಅದ್ರಿಂದ ನೀವಿನ್ನೂ ಜಾಸ್ತಿ ನಿಮ್ ಒಳ್ಳೆತನ ಗೊತ್ತಾಯ್ತು. ಆಕ್ಚುಲಿ ನಾನು ನೋಡಿದೆ ಬ್ಯಾಡ್ ಕಮೆಂಟ್ಸ್ ಅಲ್ಲೂ, ಅದ್ರಲ್ಲೂ ಹೇಳಿದ್ದಾರೆ ತುಂಬಾ ಜನ, ಸುಮ್ ಸುಮ್ನೆ ಪುಕಾರ್ ಮಾಡ್ಬೇಡ್ರಿ, ನಾವೂನು ಓದ್ಕೊಂಡಿದೀವಿ, ನಾವೂನು ಚೆನ್ನಾಗಿದ್ದೀವಿ ಅಂತ ಅದ್ರಲ್ಲೂ ಮಾಡಿ ಮಾತಾಡಿದ್ದಾರೆ ಮಾತಾಡಿದ್ದಾರೆ. ಏನಿದಿಲ್ಲ, ನಿಮ್ ಒಳ್ಳೆತನ ಖಂಡಿತ ಒಬ್ರು ಇದ್ ಮಾಡಿದ್ರೆ ಹತ್ತು ಜನಕ್ಕೆ ಒಳ್ಳೇದ್ ಕಾಣಿಸುತ್ತೆ ನಿಮ್ಮಿಂದ. ಮ್ಯಾಮ್ ಅನ್ಬೇಡಿ, ದುಡ್ಡಾಗ್ತಾರೆ.
ನೀವು ನಮ್ಮ ಗುರುಗಳು. ತುಂಬಾನೇ ಖುಷಿ ಆಗುತ್ತೆ. ಅವ್ರೊಂಥರ ಗುರು ಇದ್ದಾಗೆ ತುಂಬಾ ಜನ ಹೆಣ್ಮಕ್ಳಿಗೆ ಒಂದು ದಾರಿ ದೀಪವಾಗಿದ್ದಾರೆ. ಅವರು ಕಷ್ಟಪಟ್ಟು ಬೆಳೆದು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅವ್ರು ಖಂಡಿತ ದೇವರ ಆಶೀರ್ವಾದ ಇದೆ. ಅವ್ರಿಗೆ ಒಳ್ಳೇದಾಗ್ಲಿ. All the best.
Durga ma'am ಅಷ್ಟು ಬ್ಯುಸಿ ಇದ್ರೂ ಒಂದು ಮಾತು ಹೇಳಿದ್ರು, ಯಾವುದಕ್ಕೂ ತಲೆ ಕೆಡ್ಸ್ಕೋಬೇಡಿ ಮ್ಯಾಮ್, ಕಷ್ಟಪಟ್ಟು ಬೆಳೀತಿದ್ದಾರೆ ಅಂದರೆ ಕಲ್ಲಾಕೋರು ಸಾವಿರ ಜನ ಇರ್ತಾರೆ, ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೋಬಾರ್ದು. ನಮ್ಮ ದಾರಿ ಏನಿದೆ, ನಮ್ಮದು ಗುರಿ ಏನಿದೆ, ಅದ್ರ ಕಡೆ ನಾವು ಗಮನ ಮಾಡ್ಕೊಂಡು ಹೋಗಬೇಕು ಹೊರತು ಯಾರೋ ಕಲ್ಲಾಕೋರ್ನೆಲ್ಲ ನಾವು ನೋಡಿಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿ ಅವರು ನನ್ನನ್ನು ಮಾತಾಡಿಸಿ ನನಗೆ ಗೌರವ ಕೊಟ್ಟು ಅವರ ಪ್ರೀತಿಯಿಂದ ನನಗೆ ಕಾಣಿಕೆನ ಕೊಟ್ಟರು. Thank you so much. ಎಲ್ಲ ಸ್ಟೂಡೆಂಟ್ಸು ಅಷ್ಟೇ ತುಂಬ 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 ಖುಷಿಯಾಗಿದ್ದರು. ಬೆಂಗಳೂರವರೇ ಅಲ್ಲ ಸ್ಟೂಡೆಂಟ್ಸು, ಪಾಪ ಬೇರೆ ಕಡೆಯಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ಕೆಲವರಂತೂ ಮಂಡ್ಯದಿಂದನೂ ಅಪ್ ಆ್ಯಂಡ್ ಡೌನ್ ಮಾಡ್ತೀವಿ, ಮದ್ದೂರಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತೀವಿ ಅಂತ ಹೇಳಿದ್ರು. ಅಂದರೆ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ನಾವು ಎಲ್ಲಿಂದ ಬೇಕಾದರೂ ನಾವು ಬರ್ಬೋದು. ಅಂದರೆ ನಾವು ಮುಂದೆ ಏನಾದರೂ ಒಂದು ಅಚೀವ್ಮೆಂಟ್ ಇಟ್ಕೊಂಡಿದ್ದೀವಿ, ಏನಾದರೂ ಮಾಡಬೇಕು ಅನ್ನೋದೇನಾದರೂ ಇದ್ದರೆ ಎಷ್ಟೇ ಕಷ್ಟ ಆದರೂ ಬಿಡದಂತೆ ಮಾಡ್ತೀವಿ ಅಂದರೆ ಅದೆಷ್ಟೇ ದೂರ ಆದರೂ ನಾವು ಬಂದೇ ಬರ್ತೀವಿ ಅನ್ನೋದಕ್ಕೆ ನಮ್ಮ ಹೆಣ್ಮಕ್ಳೇ ಸಾಕ್ಷಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. Durga ma'am, all the best. ಮತ್ತಷ್ಟು ನೀವು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ ನಾನು ಹಾರೈಸ್ತೀನಿ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ಕಂಪ್ಲೀಟು ಯಾರೆಲ್ಲ ಇದ್ದೀರಾ ಎಲ್ರಿಗೂ ರಾಯರ ಆಶೀರ್ವಾದ ಇರಲಿ ಅಂತ ನಾನು ಬೇಡ್ಕೋತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿ. ಎಲ್ಲರೂ ನನ್ನನ್ನು ತುಂಬ ಚೆನ್ನಾಗಿ ಮಾತಾಡ್ಸಿದ್ರಿ.
ಎಲ್ಲರೂ ಆಲ್ the best ಹೇಳ್ಬಿಡಿ ದುರ್ಗಾ ಮ್ಯಾಮ್ಗೆ.
ನಿಜವಾಗ್ಲೂ ನಿಮ್ಮ ಪ್ರೀತಿನ ನಾನು ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದೆ.
All the best.
All the best Durga ma'am, ಎಲ್ಲರಿಗೂ ಒಳ್ಳೆಯದಾಗಲಿ.
ನಂದಿನಿ ಬನ್ನಿ.
La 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 la. La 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 la. La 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 la.
ಒಳ್ಳೇದೇ ಆಗತ್ತೆ ಯಾವಾಗ್ಲೂ.
Thank you so much Durga ma'am. ಪ್ರೀತಿಯಿಂದ ನಮ್ಮನ್ನು ಕರೆದ್ರಿ, ಪ್ರೀತಿಯಿಂದ ನಮ್ಮನ್ನು ಮಾತಾಡ್ಸಿದ್ರಿ, ಪ್ರೀತಿಯಿಂದ ನನಗೆ ಉಡುಗೊರೆನೂ ಕೂಡ ಕೊಟ್ರಿ. ಇನ್ನೂ ನೀವು ಎತ್ತರದ ಮಟ್ಟಕ್ಕೆ ಬೆಳಿಬೇಕು ಅನ್ನೋದೇ ನನ್ನ ಆಸೆ. ರಾಯರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. All the best ma'am.